Dear friends, today we are going to meditate from Ephesians one eleven.
ಪ್ರಿಯ ಸ್ನೇಹಿತರೆ, ನಾವು ಈ ದಿನ ಎಫೆಸ ಒಂದು ಹನ್ನೊಂದನೇ ವಚನವನ್ನು ಧ್ಯಾನಿಸಲಿದ್ದೇವೆ.
The Bible says, in Christ we have obtained an inheritance.
ಸತ್ಯವೇದವು ಹೇಳುತ್ತದೆ, ಕ್ರಿಸ್ತೇಸುವಿನಲ್ಲಿ ನಾವು ದೇವರ ಸ್ವಕೀಯ ಪ್ರಜೆಯಾದೆವು ಎಂದು.
This blessing belonged to the children of God.
ಈ ಆಶೀರ್ವಾದವು ದೇವರ ಮಕ್ಕಳಿಗಾಗಿ ಕೊಡಲ್ಪಟ್ಟಿದೆ.
When we believe in God, He makes us as His children.
ನಾವು ದೇವರನ್ನು ನಂಬುವುದಾದರೆ ಆತನು ನಮ್ಮನ್ನು ತನ್ನ ಮಕ್ಕಳನ್ನಾಗಿ ಮಾಡುತ್ತಾನೆ.
Not only that, in Romans eight seventeen it says, we are heirs of God and co-heirs with Christ.
ರೋಮಾಪುರ ಎಂಟು ಹದಿನೇಳನೇ ವಚನವು ಹೀಗೆ ಹೇಳುತ್ತದೆ, ಮಕ್ಕಳಾಗಿದ್ದರೆ ಬಾಧ್ಯರಾಗಿದ್ದೇವೆ, ದೇವರಿಗೆ ಬಾಧ್ಯರು, ಕ್ರಿಸ್ತನೊಂದಿಗೆ ಬಾಧ್ಯರು.
Property in this world goes by inheritance.
ಈ ಲೋಕದಲ್ಲಿನ ಆಸ್ತಿಯು ಅನುವಂಶಿಕವಾಗಿ ಹೋಗುತ್ತದೆ,
But it is not so in the kingdom of God.
ಆದರೆ ದೇವರ ರಾಜ್ಯದಲ್ಲಿ ಅದು ಹಾಗಲ್ಲ.
The Lord says in John fourteen three,
ಯೋಹಾನ ಹದಿನಾಲ್ಕು ಮೂರರಲ್ಲಿ ದೇವರು ಹೀಗೆ ಹೇಳುತ್ತಾನೆ,
where I am, there you shall be also.
ನಾನಿರುವ ಸ್ಥಳದಲ್ಲಿ ನೀವೂ ಸಹ ಇರಬೇಕು ಎಂದು ದೇವರು ತಾನೇ ಹೇಳುತ್ತಾನೆ.
If I go and prepare a place for you, I'll come back and take you to be with me.
ನಾನು ಹೋಗಿ ನಿಮಗೆ ಸ್ಥಳವನ್ನು ಸಿದ್ಧ ಮಾಡಿದ ಮೇಲೆ ನಿಮ್ಮನ್ನು ಕರೆದುಕೊಂಡು ಹೋಗಿ ನನ್ನ ಬಳಿಗೆ ಸೇರಿಸಿಕೊಳ್ಳುವೆನು.
Christ is our inheritance.
ಕ್ರಿಸ್ತನೇ ನಮ್ಮ ಬಾಧ್ಯತೆಯಾಗಿದ್ದಾನೆ.
Having God in us is the greatest blessing, dear friends.
ನನ್ನ ಪ್ರಿಯ ಸ್ನೇಹಿತರೇ, ದೇವರನ್ನು ಹೊಂದಿಕೊಂಡಿರುವುದು ಒಂದು ದೊಡ್ಡ ಆಶೀರ್ವಾದವಾಗಿದೆ.
We may or may not inherit things in this world,
ಈ ಲೋಕದಲ್ಲಿರುವ ಸಂಗತಿಗಳು ನಮಗೆ ಬಾಧ್ಯತೆಯಾಗಿ ಬರಲಿಕ್ಕಿಲ್ಲ.
but then we have to delight ourselves in the Lord because He is our inheritance.
ಆದರೆ ದೇವರಲ್ಲಿ ನಾವು ಹರ್ಷವುಳ್ಳವರಾಗಿರಬೇಕು, ಯಾಕಂದರೆ ಆತನೇ ನಮ್ಮ ಬಾಧ್ಯತೆಯಾಗಿದ್ದಾನೆ.
Paul said in Ephesians one fourteen,
ಪೌಲನು ಎಫೆಸ ಒಂದು ಹದಿನಾಲ್ಕರಲ್ಲಿ ಹೀಗೆ ಹೇಳುತ್ತಾನೆ,
the Spirit is the guarantee of the inheritance.
ಪವಿತ್ರಾತ್ಮನು ನಮ್ಮ ಬಾಧ್ಯತೆಗೆ ಸಂಚಕಾರವಾಗಿದ್ದಾನೆ ಎಂದು.
And in verse thirteen, it is said like this:
ಮತ್ತು ವಚನ ಹದಿಮೂರರಲ್ಲಿ ಹೀಗೆ ಹೇಳಲ್ಪಟ್ಟಿದೆ,
we are stamped with the seal of the promised Holy Spirit as owned and protected by God.
ಕ್ರಿಸ್ತನಲ್ಲಿ ನಂಬಿಕೆ ಇಟ್ಟವರಾದ ನಿಮಗೆ ವಾಗ್ದಾನ ಮಾಡಲ್ಪಟ್ಟ ಪವಿತ್ರಾತ್ಮನೆಂಬ ಮುದ್ರೆಯನ್ನು ಹೊಂದಿದ್ದೀರಿ ಎಂದು ಬರೆದದೆ.
Through the Holy Spirit, We are owned and protected by God.
ಪವಿತ್ರಾತ್ಮನ ಮೂಲಕ ನಾವು ದೇವರ ಒಡೆತನದಲ್ಲಿದ್ದು ರಕ್ಷಿಸಲ್ಪಟ್ಟಿದ್ದೇವೆ.
What a privilege it is to have the Spirit of God in us.
ದೇವರಾತ್ಮನು ನಮ್ಮಲ್ಲಿ ಇರುವುದು ಎಂಥ ದೊಡ್ಡ ಭಾಗ್ಯವಾಗಿದೆ.
That's why Jesus prayed like this, as in John seventeen eleven.
ಅದಕ್ಕಾಗಿಯೇ ಯೇಸುವು ಯೋಹಾನ ಹದಿನೇಳು ಹನ್ನೊಂದರಲ್ಲಿ ಬರೆಯಲ್ಪಟ್ಟಿರುವಂತೆ ಪ್ರಾರ್ಥಿಸಿದನು.
Holy Father, protect them by the power of your name.
ಪವಿತ್ರಾತ್ಮನಾದ ತಂದೆಯೇ, ನೀನು ನನಗೆ ಕೊಟ್ಟ ನಿನ್ನ ಹೆಸರಿನಲ್ಲಿ ಇವರನ್ನು ಕಾಯಬೇಕು ಎಂದು.
When we have Jesus in us, we are protected.
ಯೇಸುವು ನಮ್ಮಲ್ಲಿರುವಾಗ ನಾವು ಕಾಪಾಡಲ್ಪಡುತ್ತೇವೆ.
We are safe and secure in the hands of the Almighty God.
ನಾವು ಸರ್ವಶಕ್ತನಾದ ದೇವರ ಹಸ್ತದಲ್ಲಿ ಸುರಕ್ಷಿತರಾಗಿರುತ್ತೇವೆ.
Surely our inheritance is also equally secure.
ಅದೇ ರೀತಿಯಲ್ಲಿ ನಮ್ಮ ಬಾಧ್ಯಸ್ಥಿಕೆಯು ಸುರಕ್ಷಿತವಾಗಿರುತ್ತದೆ.
No one can steal it from us.
ಅದನ್ನು ನಮ್ಮಿಂದ ಕದಿಯಲು ಯಾರಿಗೂ ಆಗುವುದಿಲ್ಲ.
That's why David said in Psalm sixteen five like this,
ಅದಕ್ಕಾಗಿಯೇ ಕೀರ್ತನೆಗಳು ಹದಿನಾರು ಐದರಲ್ಲಿ ದಾವೀದನು ಹೀಗೆ ಹೇಳುತ್ತಾನೆ,
The Lord is my portion and my cup.
ನನ್ನ ಪಾಲು ಪಾನವು ಯೆಹೋವನೇ ಎಂದು ಹೇಳುತ್ತಾನೆ.
You hold my lot.
ನೀನೇ ನನ್ನ ಸ್ವಾಸ್ಥ್ಯವನ್ನು ಭದ್ರಗೊಳಿಸುತ್ತೀ.
Indeed, I have a beautiful inheritance.
ನನಗೆ ಪ್ರಾಪ್ತವಾಗಿರುವ ಸ್ವಾಸ್ಥ್ಯವು ರಮಣೀಯವಾದದ್ದು.
Jesus is our beautiful inheritance.
ಹೌದು, ಕ್ರಿಸ್ತನೇ ನಮ್ಮ ರಮಣೀಯವಾದ ಸ್ವಾಸ್ಥ್ಯವಾಗಿದ್ದಾನೆ.
Having Jesus in us gives us everything in our lives.
ನಮ್ಮಲ್ಲಿ ಯೇಸುವಿರುವುದು ನಮ್ಮ ಜೀವಿತಕ್ಕೆ ಬೇಕಾದದನ್ನೆಲ್ಲ ಒದಗಿಸಿಕೊಡುವಂಥದ್ದಾಗಿದೆ.
Where He is, we are there.
ಆತನು ಎಲ್ಲಿರುತ್ತಾನೋ ನಾವು ಕೂಡ ಅಲ್ಲಿದ್ದೇವೆ.
What He has, we have.
ಆತನಲ್ಲಿ ಏನಿದೆಯೋ ಅದು ನಮ್ಮಲ್ಲಿಯೂ ಇದೆ.
Jesus says, all I have is yours.
ಯೇಸುವು ಹೇಳುತ್ತಾನೆ, ನನ್ನಲ್ಲಿರುವುದೆಲ್ಲ ನಿಮ್ಮದೇ ಎಂದು.
What more we need in this world?
ಈ ಲೋಕದಲ್ಲಿ ಇದಕ್ಕಿಂತ ಹೆಚ್ಚಿನದಾಗಿ ಏನು ಬೇಕು?
So cry out for Jesus.
ಆದ್ದರಿಂದ ಯೇಸುವಿಗಾಗಿ ಮೊರೆ ಇಡಿರಿ.
We sing, Lord, we need more of you.
ನಾವು ಹೀಗೆ ಹಾಡುತ್ತೇವೆ, ಇನ್ನೂ ಹೆಚ್ಚಾಗಿ ನೀನೇ ಬೇಕು ಎಂದು.
This is the prayer you should pray every day, dear friend.
ಪ್ರಿಯ ಸ್ನೇಹಿತರೇ, ಇದೇ ಪ್ರಾರ್ಥನೆಯನ್ನು ದಿನನಿತ್ಯವೂ ನೀವು ಮಾಡಬೇಕು.
Shall we cry out for this inheritance?
ಈ ಸ್ವಾಸ್ಥ್ಯಕ್ಕಾಗಿ, ಈ ಬಾಧ್ಯತೆಗಾಗಿ ನಾವು ಮೊರೆಯಿಡುವ.
Lord, you are the indescribable gift we can ever have, Lord.
ನಮ್ಮ ಜೀವಿತದಲ್ಲಿ ಪಡೆಯಬಹುದಾದ ವರ್ಣಿಸಲಶಕ್ಯವಾದ ಬಾಧ್ಯತೆಯು ನೀನೇ ಆಗಿದ್ದಿ ದೇವರೇ.
Thank you for giving the indescribable gift.
ವರ್ಣಿಸಲಶಕ್ಯವಾದ ಈ ಉಡುಗೊರೆಯನ್ನು ನಮಗೆ ನೀಡಿದ್ದಕ್ಕಾಗಿ ಸ್ತೋತ್ರ.
Father, increase in everyone, Lord.
ತಂದೆಯೇ, ಪ್ರತಿಯೊಬ್ಬರಲ್ಲಿ ಇದನ್ನು ಹೆಚ್ಚಿಸು.
Lord Jesus, rise up within your children.
ಕ್ರಿಸ್ತೇಸುವೆ, ನೀನು ಇವರಲ್ಲಿ ಎದ್ದೇಳು.
Every day, let your children see an increase in their blessing.
ಪ್ರತಿದಿನವೂ ನಿನ್ನ ಮಕ್ಕಳು ಆಶೀರ್ವಾದದಲ್ಲಿ ಹೆಚ್ಚಳವನ್ನು ಕಾಣಲಿ.
As John said, let Christ increase in them.
ಯೋಹಾನನು ಹೇಳಿದಂತೆ ಕ್ರಿಸ್ತೇಸುವು ಅವರಲ್ಲಿ ಹೆಚ್ಚಾಗಲಿ,
Let their self decrease.
ಅವರು ಕಡಿಮೆಯಾಗಲ್ಪಡಲಿ.
Lord, Father, increase in them, Lord.
ಕ್ರಿಸ್ತೇಸುವೆ, ನೀನು ಅವರಲ್ಲಿ ಹೆಚ್ಚಾಗು.
Help them to have all the blessings in life.
ಅವರ ಜೀವಿತದಲ್ಲಿ ಬೇಕಾದ ಎಲ್ಲಾ ಆಶೀರ್ವಾದಗಳನ್ನು ಪಡೆಯಲಿ.
Lord, from your abundance, let your children have grace after grace,
ದೇವರೇ, ನಿನ್ನ ಸಮೃದ್ಧಿಯಿಂದ ಕೃಪೆಯಿಂದ ಕೃಪೆಯನ್ನು ಪಡೆಯಲಿ,
blessings after blessings,
ಆಶೀರ್ವಾದದ ಮೇಲೆ ಆಶೀರ್ವಾದವನ್ನು ಪಡೆಯಲಿ,
gifts heaped upon gift.
ವರಗಳ ಮೇಲೆ ವರಗಳನ್ನು ಪಡೆಯಲಿ.
I know the blessings are coming upon your people.
ನಿನ್ನ ಜನರ ಮೇಲೆ ಆಶೀರ್ವಾದ ಬರುತ್ತಿದೆ ಎಂದು ನಂಬುತ್ತೇನೆ.
Thank you, Lord.
ಸ್ತೋತ್ರ ದೇವರೇ.
Receive, dear friend.
ಸ್ವೀಕರಿಸಿರಿ ನನ್ನ ಪ್ರಿಯ ಸ್ನೇಹಿತರೇ,
Receive your blessing.
ನಿಮ್ಮ ಆಶೀರ್ವಾದಗಳನ್ನು ಸ್ವೀಕರಿಸಿರಿ,
Receive your miracle
ಅದ್ಭುತಗಳನ್ನು ಸ್ವೀಕರಿಸಿರಿ
through the power of the Holy Spirit.
ಪವಿತ್ರಾತ್ಮನ ಶಕ್ತಿಯ ಮೂಲಕ.
Let your children receive a miracle right now.
ನಿನ್ನ ಮಕ್ಕಳು ಅದ್ಭುತಗಳನ್ನು ಈಗಲೇ ಪಡೆದುಕೊಳ್ಳಲಿ.
Whatever blessing is due for them, let them receive right now.
ತಡೆಯಾಗಿರುವ ಎಲ್ಲ ಆಶೀರ್ವಾದಗಳು ಈಗಲೇ ಬಿಡುಗಡೆಯಾಗಲಿ ಎಂದು ಬೇಡುತ್ತೇನೆ.
Let them receive the inheritance.
ಅವರು ಬಾಧ್ಯತೆಯನ್ನು ಪಡೆಯಲಿ.
Thank you, Lord.
ಸ್ತೋತ್ರ ದೇವರೇ, ಸ್ತೋತ್ರ ದೇವರೇ,
Thank you, Lord, for being so close with them.
ಅವರಿಗೆ ನೀನು ಹತ್ತಿರವಾಗಿರುವುದಕ್ಕಾಗಿ ಸ್ತೋತ್ರ.
Let wisdom and everything in life increase in them, Lord.
ಅವರ ಜೀವಿತದಲ್ಲಿ ಬೇಕಾಗಿರುವುದೆಲ್ಲವೂ ಅದೇ ರೀತಿ ಜ್ಞಾನವು ಹೆಚ್ಚಳವಾಗಲಿ.
Let them become channels of blessing.
ಅವರು ಆಶೀರ್ವಾದದ ಮೂಲಗಳಾಗಿ ಪರಿವರ್ತನೆಯಾಗಲಿ.
Thank you, Father.
ಸ್ತೋತ್ರ ತಂದೆಯೇ,
In Jesus' name.
ಯೇಸುವಿನ ನಾಮದಲ್ಲಿ
Amen. God bless you.
ಆಮೇನ್. ದೇವರು ನಿಮ್ಮನ್ನು ಆಶೀರ್ವದಿಸಲಿ.
Any age from birth till the age of twenty-five can be enrolled in our beautiful Young Partners Plan.
ಹುಟ್ಟಿದ ಮಗುವಿನಿಂದ ಹಿಡಿದು ಇಪ್ಪತ್ತೈದು ವರ್ಷದ ಒಳಗಿನ ಮಕ್ಕಳೆಲ್ಲರೂ ಯುವ ಪಾಲುದಾರರ ಯೋಜನೆಗೆ ನಿಮ್ಮನ್ನು ನೋಂದಾಯಿಸಿಕೊಳ್ಳಬಹುದು.
Dear parents, if you want your children to have wisdom and protection, please enroll your children in the Young Partners Plan.
ಹೆತ್ತವರೇ, ನಿಮ್ಮ ಮಕ್ಕಳ ಸುರಕ್ಷತೆ ಮತ್ತು ಅವರಿಗೆ ಬೇಕಾಗಿರುವ ಜ್ಞಾನಕ್ಕಾಗಿ ನಾವು ಪ್ರಾರ್ಥಿಸಲಿಕ್ಕಾಗುವಂತೆ ಯುವ ಪಾಲುದಾರರ ಯೋಜನೆಗೆ ನಿಮ್ಮ ಮಕ್ಕಳನ್ನು ನೋಂದಾಯಿಸಿ.
As soon as you enroll your children in this plan, we paste the pictures of your children in our files and keep praying every day.
Our prayer intercessors lay their hands upon those pictures and pray for them.
ನೀವು ನಿಮ್ಮ ಮಕ್ಕಳನ್ನು ಯೋಜನೆಗೆ ನೋಂದಾಯಿಸಿಕೊಂಡ ಕೂಡಲೇ ಅವರ ಚಿತ್ರವನ್ನು ಫೈಲ್ಗೆ ಅಂಟಿಸಿಕೊಂಡು ನಮ್ಮ ಪ್ರಾರ್ಥನಾ ಮಧ್ಯಸ್ಥಗಾರರು ನಿಮ್ಮ ಮಕ್ಕಳ ಚಿತ್ರದ ಮೇಲೆ ಕೈ ಇಟ್ಟು ಪ್ರತಿದಿನವೂ ಪ್ರಾರ್ಥಿಸುತ್ತಾರೆ.
Till they reach the age of twenty-five, we pray for them.
ಅವರಿಗೆ ಇಪ್ಪತ್ತೈದು ವರ್ಷಗಳು ಪೂರೈಕೆಯಾಗುವ ತನಕ ನಾವು ಪ್ರಾರ್ಥಿಸುತ್ತೇವೆ.
After that, you can enroll your children in the family blessing plan.
ಅದರ ನಂತರ ನೀವು ಕುಟುಂಬ ಯೋಜನೆಗೆ ಅವರನ್ನು ನೋಂದಾಯಿಸಿಕೊಳ್ಳಬಹುದು.
That will help us to pray for them lifelong.
ಜೀವನದುದ್ದಕ್ಕೂ ಅವರಿಗೋಸ್ಕರ ಪ್ರಾರ್ಥಿಸುವುದಕ್ಕೆ ಇದು ನಮಗೆ ಅನುವು ಮಾಡಿಕೊಡುತ್ತದೆ.
May God be with you.
ದೇವರು ಸದಾ ನಿಮ್ಮೊಂದಿಗಿರಲಿ.